ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಪಾರ್ವತಮ್ಮ ಅಂತ. ನಾನು ಸುಮಾರು ಐವತ್ತು ವರ್ಷದ ಮಹಿಳೆ ಆಗಿದ್ದು ಮೂರು ಮಕ್ಕಳ ತಾಯಿಯಾಗಿದ್ದೇನೆ. ನಾನು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೋಶೆಟ್ಟಹಳ್ಳಿ ಈ ಒಂದು ಪ್ರದೇಶದಲ್ಲಿ ವಾಸಿಸುತ್ತಿದ್ದೇನೆ, ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ಸಂಪೂರ್ಣ ಹಾಸಿಗೆ ಹಿಡಿದ ಮಹಿಳೆ ಆಗಿದ್ದು ನನ್ನ ಮಕ್ಕಳ ಒಂದು ಜೀವನ ನಿರ್ವಹಣೆ ಹಾಗೂ ಅವರ ಒಂದು ಶಿಕ್ಷಣಕ್ಕಾಗಿ ಸಮಾಜದಲ್ಲಿ ಪರಿಪರಿಯಾಗಿ ಪರಿಪರಿಯಾಗಿ ತ ಶೋಷಣೆಗೊಳಗಾಗಿ ಅವರ ಒಂದು ಭವಿಷ್ಯತ್ಕಾಗಿ ಹೋರಾಟ ಮಾಡುತ್ತಾ ಬರ್ತಾ ಇದ್ದೀನಿ. ಕಾರಣ ನನಗೆ ಯಾವುದೇ ಯಾವುದೇ ಆರ್ಥಿಕ ಸಹಾಯ ಆಗಲಿ, ನನ್ನ ಒಂದು ಗಂಡನ ಮನೆ ಆಗಲಿ ಅಥವಾ ನನ್ನ ಒಂದು ತವ್ರ ಮನೆಯ ಕಡೆಯಿಂದಾಗಲಿ ನನಗೆ ಯಾವುದೇ ರೀತಿಯಾಗಿ ಇಂಥ ಪರಿಸ್ಥಿತಿಯಲ್ಲಿ ನನಗೆ ಯಾರೂ ಕೈ ಹಿಡಿಯಲಿಲ್ಲ. ಆದರೆ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ಅವರ ಒಂದು ಭವಿಷ್ಯತ್ತು ನನ್ನ ಹೆಗಲ ಮೇಲೆ ಇರೋದರಿಂದ ನಾನು ಇಂತಹ ಸಂದಿಗ್ಧ, ಇಂತಹ ಒಂದು ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಅವರ ಒಂದು ಜೀವನ ನಿರ್ವಹಣೆ, ಶಿಕ್ಷಣ ಮತ್ತು ಅವರ ನೆಲೆಗಾಗಿ ಎಲ್ಲ ಕಡೆ ಅಂದರೆ ನಾನು ಮನೆ ಪದೇ ಪದೇ ಮನೆ ಬದಲಾಯಿಸೋಂಥ ಪರಿಸ್ಥಿತಿ ಬಂತು. ಏಕೆಂದರೆ ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ಬಾಡಿಗೆ ಮನೆಯಲ್ಲೇ ವಾಸಿಸುತ್ತಿದ್ದು, ಇತ್ತೀಚೆಗೆ ನಾನು ಬಾಡಿಗೆ ಸಹ ಅದನ್ನು ಕಟ್ಟೋಕ್ಕೆ ಸಾಧ್ಯವಾಗದೆ ನಾನು ಮಕ್ಕಳನ್ನು ತುಂಬ ಅಂದರೆ ಅದು ನನಗೆ ಯಾವ ರೀತಿಯಾಗಿ ಹೇಳ್ಬೇಕಂತಂದರೆ ಮಕ್ಕಳನ್ನು ನಾನು ಯಾವುದೇ ತರಹ ಅವರ ಒಂದು ಶಿಕ್ಷಣವನ್ನು ಮತ್ತು ಅವರ ಒಂದು ಬೇಸಿಕ್ ನೀಡ್ಸ್ ಅಂದರೆ ಮೂಲ ಸೌಕರ್ಯಗಳು ಅಥವಾ ಅವರಿಗೆ ಪೋಷಣೆಗಾಗಿ ಬಹಳಷ್ಟು ನಾನು ಹೋರಾಟ ಮಾಡ್ತಿದ್ದೀನಿ. ನನಗೆ ಯಾವುದೇ ರೀತಿಯಾಗಿ ಒಂದು ರೀತಿಯಲ್ಲಿ ಯಾರು ಒಂದು ಕೆಲವರು ಸಹಾಯ ಹಸ್ತ ಮಾಡಿದಾಗ ಸ್ವಲ್ಪ ಸಮಯದಲ್ಲಿ ನನಗೆ ಜೀವನ ಒಂದು ಸ್ವಲ್ಪ ದಿನದ ಮಟ್ಟಿಗೆ ನಡೀತಿತ್ತು. ಆದರೆ ಇತ್ತೀಚೆಗೆ ನನಗೆ ಯಾವುದೇ ರೀತಿಯಲ್ಲಾಗಿ ಹೊಂದಾಣಿಕೆ ಮಾಡಿ ಹೊಂದಿಸ್ಕೊಳ್ಳೋಕ್ಕೆ ಸಾಧ್ಯವಾಗದಂಥ ಸಂದಿಗ್ಧ ಪರಿಸ್ಥಿತಿ ಇದೆ. ಈಗ ನನ್ನ ಮೂವರು ಮಕ್ಕಳಲ್ಲಿ ಒಂದು ಮಗು ಬಂದು second P U C discontinue ಆಗಿದೆ. ಮತ್ತು ನನ್ನ ಇನ್ನೊಂದು ಮಗು ಬಂದು second P U C P C M B ಚಿಕ್ಕಬಳ್ಳಾಪುರದ ಶಾಂತಿನಿಕೇತನ್ ಕಾಲೇಜ್ ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾನೆ. ಅವನು ತುಂಬ ಪ್ರತಿಭಾವಂತ ವಿದ್ಯಾರ್ಥಿ ಆಗಿದ್ದಾನೆ. ಆದರೆ ಅವನಿಗೆ ನಾನು ಶುಲ್ಕವನ್ನು ಪ್ರಥಮ ಪಿ ಯು ಸಿವರೆಗೂ ಹೇಗೋ ಮಾಡಿ ಭರಿಸಿದೆ. ಆದರೆ ಸೆಕೆಂಡ್ ಪಿ ಯು ಸಿಗೆ ಅವನಿಗೆ ಶುಲ್ಕವನ್ನು ಭರಿಸಲು ಸಾಧ್ಯವಾಗದ ಕಾರಣ ಅವನಿಗೆ ಪ್ರವೇಶ ಪತ್ರ ನೀಡಲು ನಿರಾಕರಿಸ್ತಾ ಇದ್ದಾರೆ. ಮತ್ತು ನಾನು ಅವನಿಗೆ ಪ್ರವೇಶ ಪತ್ರ, ಅವನ ಶಿಕ್ಷಣವನ್ನು ಮುಂದುವರಿಸಲು ನಾನು ಎಲ್ಲ ಮೂಲಗಳಿಂದಲೂ ನಾನು ಬಹಳಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. ಆದರೆ ನನಗೆ ಕೆ ಇನ್ನು ಇದುವರೆಗೂ ಅದು ಅಂಥ ಅವಕಾಶ ನನಗೆ ಬಂದೊದಗಿಲ್ಲ. ಖಂಡಿತ ಈಗ ಅದು ಸ ಪರೀಕ್ಷೆ ಸಮೀಪ ದಿನಗಳಿರೋದರಿಂದ ಜೊತೆಗೆ ನನಗೆ ಮಕ್ಕಳನ್ನು ಪೋಷಿಸಲು ಅವರ ಒಂದು ಹೊತ್ತಿನ ಊಟಕ್ಕೂ ಬಹಳಷ್ಟು ನಾನು ಹೋರಾಟ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಕಾರಣಾಂತರದಿಂದ ನಾನು ಕೆಲವೊಂದು ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲಾಗ್ತಿಲ್ಲ. ಯಾಕಂದರೆ ನಾನು ಕಂಪ್ಲೀಟ್ಲಿ ಬೆಡ್ ರಿಡನ್ ಮದರು. ಜೊತೆಗೆ ನನ್ನಲ್ಲಿ ಆ ಒಂದು ದಾಖಲಾತಿಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾಯಿಸೋಕ್ಕೆ ನನ್ನಲ್ಲಿ ಹಣದ ವ್ಯವಸ್ಥೆಯೂ ಇಲ್ಲ. ಹಾಗಾಗಿ ಯಾರಾದರೂ ಸಹಾಯ ಹಸ್ತ ನೀಡಿದಾಗಷ್ಟೇ ನನ್ನ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಕೊಟ್ಕೊಂಡು ಮತ್ತು ಬಾಡಿಗೆಯನ್ನು ನೀಡುತ್ತಾ ನಾನು ಜೀವನವನ್ನು ದೂಡುತ್ತಿದ್ದೇನೆ. ಆದರೆ ನನ್ನ ಮಕ್ಕಳ ಶಿಕ್ಷಣ ಮತ್ತು ಅವರ ಒಂದು ನಿರ್ವಹಣೆಗಾಗಿ ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಾಗಿ ನಾನು ಪ್ರಾರ್ಥಿಸೋದೇನೆಂದರೆ, ನನ್ನ ಮಕ್ಕಳ ಶಿಕ್ಷಣವನ್ನು ಭರಿಸುವಂತಹ ಶ್ ಭರಿಸುವಂತಹ ಸಹೃದಯಗಳು ಅಥವಾ ಮಾನವೀಯ ಹಸ್ತ ಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಹೇಗೆ ನಾನು ನನ್ನ ಒಂದು ದೈಹಿಕ ಸ್ಥಿತಿಯನ್ನು ನಿಮಗೆ ತೋರಿಸಲು ಇಚ್ಛಿಸುತ್ತೇನೆ. ಯಾಕಂತಂದರೆ ಇದು ಯಾವುದೇ ರೀತಿ ಇದಿಲ್ಲ. ನನ್ನ ಕಾಲುಗಳು ಸುಮಾರು ಇದೊಂದು ಈ ಒಂದು ಒಂದು ಹದಿನೈದು ಹದಿನಾರು ವರ್ಷದಿಂದ ನಾನು ಇದೇ ಸ್ಥಿತಿಯಲ್ಲಿದ್ದೇನೆ. ಹಾಗಿದ್ದರೂ ನಾನು ಮಕ್ಕಳನ್ನು ಪೋಷಿಸುತ್ತಾ ಬಂದಿದ್ದೇನೆ. ಆದರೆ ಸುಮಾರು ಒಂದು ವರ್ಷದಿಂದ ನನಗೆ ಅತ್ಯಂತ ಕಠಿಣ ಅಂದರೆ ನನ್ನ ಅನಾ ಆರೋಗ್ಯ ತುಂಬ ಹದಗೆಟ್ಟುತ್ತಾ ಬಂದಿದೆ. ಯಾಕಂತಂದರೆ ನಾನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಚಲಿಸೋಕ್ಕೆ ಆಗದೆ ಸಂಪೂರ್ಣ ಹಾಸಿಗೆಯಲ್ಲೇ ನಾನು ದೂಡ್ತಾ ಇದ್ದೀನಿ. ಖಂಡಿತ ನನಗೆ ನನ್ನ ಮಕ್ಕಳ ಒಂದು ಶಿಕ್ಷಣಕ್ಕಾಗಿ ಮತ್ತು ಅವರ ಶುಲ್ಕವನ್ನು ಭರಿಸುವ ಮತ್ತು ಮಕ್ಕಳ ಪೋಷಣೆಗಾಗಿ ಅಥವಾ ಒಂದು ನನ್ನ ಮಕ್ಕಳಿಗೆ ಒಂದು ನೆಲೆಗಾಗಿ ಒಂದು ಬಾಡಿಗೆ ವ್ಯವಸ್ಥೆ ಅಥವಾ ನನಗೆ ಅದರಿಂದ ನಮಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದಂತ ನಮ್ಮ ಜೀವನ ನಿರ್ವಹಣೆಗಾಗಿ ನಿಮ್ಮಲ್ಲಿ ಕಳಕಳಿಯವಾಗಿ ಪ್ರಾರ್ಥಿಸುತ್ತೇನೆ. ಸಹೃದಯಗಳು ತಮ್ಮ ಕೈಲಾದಷ್ಟು ನಮ್ಮ ಒಂದು ಈ ಒಂದು ಅತ್ಯಂತ ಕ್ಲಿಷ್ಟಕರ ಪರಿಸ್ಥಿತಿಗೆ ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡಬೇಕಂತ ತಮ್ಮಲ್ಲಿ ತುಂಬ ನಮ್ರತೆಯಿಂದ ಬೇಡಿಕೊಳ್ಳುತ್ತೇನೆ. ಯಾರಾದರೂ ಮನ ದಾನಿಗಳು ಕೊಡಬೇಕಂತ ಅನಿಸಿದಲ್ಲಿ, ಸಹಾಯ ಮಾಡಬೇಕಂತ ಅನಿಸಿದಲ್ಲಿ ನನ್ನ number seven two five nine one seven eight three nine eight, ಇದು Phonepay ಇರುತ್ತೆ. ಮತ್ತು ನನ್ನ ಅಕೌಂಟ್ ನಂಬರ್ ಬಂದುಬಿಟ್ಟು ನನ್ನ ಅಕೌಂಟ್ ನಂಬರು ನನ್ನ account number one five two nine zero one triple zero four double two double six. ನನ್ನ ಅಕೌಂಟ್ ಬಂದುಬಿಟ್ಟು one double five two nine zero one triple zero four double two double six. ಇದು Federal Bank ಅಕೌಂಟ್ ಆಗಿರುತ್ತೆ. ಇದು ಬಂದುಬಿಟ್ಟು ಇದರ I F C code ಬಂದುಬಿಟ್ಟು ಅಕೌಂಟ್ ನಂಬರು ನಾನು ಇದು ನನ್ನ ಅಕೌಂಟ್ ನಂಬರ್ ಆಗಿರುತ್ತೆ. ಇದು ನನ್ನ ಅಕೌಂಟ್ ನಂಬರ್ ಆಗಿರುತ್ತೆ. ದಯವಿಟ್ಟು ನಮ್ಮ ಒಂದು ಈ ಒಂದು ಪರಿಸ್ಥಿತಿಯಿಂದ ಮಾನವೀಯತೆ ಉಳಿಸಿ ನಮ್ಮನ್ನು ಈ ಸ್ಥಿತಿಯಿಂದ ನಿಮ್ಮ ಕೈಲಾದಷ್ಟು ಆಚೆ ತರೋಕ್ಕೆ ಪ್ರಯತ್ನಿಸುತ್ತೀರೆಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.